ಅಖಂಡ ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದಲ್ಲಿ ನಡೆಯುವಂತಹ ಕುಸ್ತಿ ಪಂದ್ಯಾವಳಿಗಳು ಶ್ರೀ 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 ಜನಸ್ನೇಹಿ ರಾಜು ಪೇಜೋಳಿಯವರ ನೇತೃತ್ವದಲ್ಲಿ ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿದೆ. ಭಾರತದಲ್ಲಿ ಎಲ್ಲಿಯೂ ಕೂಡ ಆಗದಂತಹ ಕುಸ್ತಿ ಪಂದ್ಯಾವಳಿಗಳು ನಮ್ಮ ಹಳಿಯಾಳದಲ್ಲಿ ನಡೀತಾ ಇವೆ. ಆದ ಕಾರಣ ತಾವೆಲ್ಲರೂ ಬಂದು, ಫ್ರೀಯಾಗಿ ಇದೆ, ಬಂದು ವೀಕ್ಷಿಸಬಹುದು. ಈ ಕುಸ್ತಿಯಲ್ಲಿ ಅನೇಕ ದೊಡ್ಡ ಮಹಾನ್ ಪೈಲ್ವಾನರು ಕೂಡ ಆಗಮಿಸುತ್ತಿದ್ದಾರೆ ಹಾಗೂ ದಿಲ್ಲಿಯ ಸತ್ಪಾಲ್ ಸಿಂಗ್ ಕೂಡ ಆಗಮಿಸುತ್ತಿದ್ದಾರೆ. ಚಂದ್ರಹಾರ್ ಪಾಟೀಲ್ ಸರ್ ಕೂಡ ಆಗಮಿಸುತ್ತಿದ್ದಾರೆ. ಈ ಹಳಿಯಾಳ ಮಣ್ಣಿನಲ್ಲಿ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರ ಮಟ್ಟದ ಪೈಲ್ವಾನರು ಬಂದು ಕುಸ್ತಿ ಆಡಲಿದ್ದಾರೆ. ತಾವೆಲ್ಲರೂ ಬಂದು ವೀಕ್ಷಿಸಿ, ಈ ಕುಸ್ತಿಯನ್ನು ಹುರಿದುಂಬಿಸಿ, ಈ ಕುಸ್ತಿಯ ಕಲೆಯನ್ನು, ನಶಿಸಿ ಹೋಗಿರುವಂತಹ ಕಲೆಯನ್ನು ನಮ್ಮ ರಾಜು ಪೇಜುಳಿಯವರು ಜೀವ ತುಂಬುತ್ತಿದ್ದಾರೆ. ಆದ ಕಾರಣ ತಾವೆಲ್ಲರೂ ಬಂದು ಆಗಮಿಸಿ ಈ ಕುಸ್ತಿಯನ್ನು ವೀಕ್ಷಿಸಿ.